ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಿನ್ನೆಂತೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟಲ್ಲಿ ನೋಡಲಿಕ್ಕೆ ಕಂಡು ಬಂತು. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ ಯಾವ ರೀತಿ ಇಂಡಿಕೇಶನ್ ಕೊಡ್ತಿದೆ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ 138 ಪಾಯಿಂಟ್ಸ್ ಅಥವಾ 0.31% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಹೇಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾವ ಅದೇ ರೀತಿ ಅಂತಾನೆ ಹೇಳ್ಬೋದು. ಜಾಸ್ತಿ ಏನ್ ಬಿದ್ದಿಲ್ಲ ಆದ್ರೆ, ಯಾಕೆಂದ್ರೆ ಫ್ಲಾಟ್ ಆಗಿ ಓಪನ್ ಆಗಿ ಅನಂತರ ಅಪ್ ಆಗಿ ಆಮೇಲೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲೂ ಕೂಡ. ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ 115 ಪಾಯಿಂಟ್ಸ್ ಅಥವಾ 0.6% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಮತ್ತೆ ಡೌನ್ ಆಗಿ ಮತ್ತೆ ಕೊನೆಯಲ್ಲಿ ಒಂದಷ್ಟು ರಿಕವರ್ ಆಗಿ ಓವರ್ ಆಲ್ 115 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ADR ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ADR ಅಲ್ಲಿ ನಿಯರ್ಲಿ 2% ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ICICI bank 0.5% ವರೆಗೂ ಡೌನ್ ಆಗಿದೆ. HDFC bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ, ಮೋರ್ ದನ್ 1% ಪಾಸಿಟಿವ್ ಇದೆ. ವಿಪ್ರೋ ನಿಯರ್ಲಿ 1% ಡೌನ್ ಇದೆ. ಡಾಕ್ಟರ್ ರೆಡ್ಡಿಸ್ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಮೇಜರ್ ADR ಗಳಲ್ಲಿ HDFC bank ಅನ್ನು ಹೊರತುಪಡಿಸಿ ಇನ್ನೆಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು FIS DIS activities ಕಡೆ ಬಂದ್ರೆ ನಿನ್ನೆ FIS ನೋಡಬಹುದು ಭರ್ಜರಿಯಾಗಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. 11,756 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ 3 ಟ್ರೇಡಿಂಗ್ ಸೆಷನ್ ಅಲ್ಲಿ ನೆಟ್ ಬಯರ್ಸ್ ಆಗಿದ್ರು, ನಿನ್ನೆ ಭರ್ಜರಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸೇಮ್ ಟೈಮ್ DIS 8,700 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಿನ್ನೆ FIS ಮತ್ತೆ ಸೆಲ್ ಬಟನ್ ಅನ್ನ ಒತ್ತಿದ್ದಾರೆ. ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ರಿಯಾಕ್ಷನ್ ಅಂತ. ಇನ್ನು ರಷ್ಯಾ ಯುಕ್ರೇನ್ ನ್ಯೂಸ್ ಕಡೆ ಬಂದ್ರೆ ನಿನ್ನೆ ಏನೋ ಅಟ್ಯಾಕ್ ಆಗಿದೆ, ಅದಕ್ಕೆ ಪುಟಿನ್ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ಅಂದ್ರೆ ಈ ಅಟ್ಯಾಕ್ ರಷ್ಯಾ ಯಾಕೆ ಮಾಡಿದೆ ಅಂತಂದ್ರೆ ಹಿಂದೆ ಏನು ಅಮೆರಿಕನ್ ಮೇಡ್ ವೆಪನ್ಸ್ ಅನ್ನ ಬಳಸಿ ಅಟ್ಯಾಕ್ ಮಾಡಿತ್ತು, ಅದಕ್ಕೆ ರೆಸ್ಪಾನ್ಸ್ ಆಗಿ ನಾವು ಅಟ್ಯಾಕ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, "Putin threatens Kyiv decision makers after striking energy grid." ಇಲ್ಲ ಕೂಡ ನೋಡಬಹುದು, "Putin threatens to target Kyiv decision making centers with new missile." ಅಂದ್ರೆ ರಷ್ಯಾದ ಮೇಲೆ ಎಲ್ಲಿ ಅಟ್ಯಾಕ್ ಮಾಡಬೇಕು, ಹೇಗೆ ಅಟ್ಯಾಕ್ ಮಾಡಬೇಕು ಅಂತ ಪ್ಲಾನ್ ಮಾಡುವಂತ ಡಿಸಿಷನ್ ಮೇಕಿಂಗ್ ಸೆಂಟರ್ಸ್ ಏನಿರ್ತವೆ ಅಲ್ಲಿಗೆ ನಾವು ಅಟ್ಯಾಕ್ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ನ್ಯೂಸ್ ಕೂಡ ನಾವು ಅಬ್ಸರ್ವ್ ಮಾಡಬಹುದಾಗಿದೆ. ಇನ್ನು ಇವತ್ತು ಇನ್ಶೂರೆನ್ಸ್ ಸ್ಟಾಕ್ಗಳು ಸುದ್ದಿಯಲ್ಲಿರ್ತವೆ. ನಿನ್ನೆ ನಾವು ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಪೇರೆಂಟ್ ಬ್ಯಾಂಕ್ಗಳ ಕಾಂಟ್ರಿಬ್ಯೂಷನ್ ನ ಲಿಮಿಟ್ ಮಾಡುವಂತ ನ್ಯೂಸ್ ಅನ್ನ. ಅದು ರಿಪೋರ್ಟ್ಸ್ ಮೂಲಕ ಬಂದಂತ ಸುದ್ದಿ ಆಗಿತ್ತು. ಅದಕ್ಕೆ ಎಲ್ಲ ಇನ್ಶೂರೆನ್ಸ್ ಕಂಪನೀಸ್ ಕೂಡ ರೆಸ್ಪಾಂಡ್ ಮಾಡಿದಾವೆ, ಅಂದ್ರೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾವೆ. ಇನ್ ಕೇಸ್ ಆ ರೀತಿ ಚೇಂಜಸ್ ಅನ್ನ ಮಾಡೋದಾದ್ರೆ ಸೆಬಿ ಅಥವಾ IRDAI industry ಜೊತೆ ಡಿಸ್ಕಸ್ ಮಾಡ್ತಾರೆ. ಆದ್ರೆ ಆ ರೀತಿಯ ಯಾವುದೇ ಡಿಸ್ಕಷನ್ ಇಂಡಸ್ಟ್ರಿ ಜೊತೆ ಆಗಿಲ್ಲ. ಹಾಗಾಗಿ ಇದು ಜಸ್ಟ್ ಸ್ಪೆಕ್ಯುಲೇಷನ್ ಅಷ್ಟೇ ಅಂತ ಹಲವಾರು ಲೈಫ್ ಇನ್ಶೂರೆನ್ಸ್ ಕಂಪನೀಸ್ ರೆಸ್ಪಾಂಡ್ ಮಾಡಿದಾವೆ. HDFC ಆಗ್ಬೋದು, ಮ್ಯಾಕ್ಸ್ ಹೆಲ್ತ್ ಆಗ್ಬೋದು ಇವುಗಳು. ಹಾಗಾಗಿ ಸ್ಟಾಕ್ಗಳು ಸುದ್ದಿಯಲ್ಲಿರ್ತವೆ, ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಿನ್ನೆ ಅಂತೂ ಹಲವಾರು ಸ್ಟಾಕ್ಗಳಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. SBI life ಅಲ್ಲಿ ನೋಡಬಹುದು ಮೋರ್ ದನ್ 5%, ಮ್ಯಾಕ್ಸ್ ಅಲ್ಲಿ 4%, HDFC ನಲ್ಲಿ 3.5%. ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು.
ಅಬ್ಸರ್ವ್ ಮಾಡ್ಬೋದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಫೈನ್ ಆರ್ಗ್ಯಾನಿಕ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಒಂದು ಪ್ಲಾಂಟ್ ಅಲ್ಲಿ ಕಾರಣಾಂತರದಿಂದ ಆಪರೇಷನ್ ಸ್ಟಾಪ್ ಮಾಡಿತ್ತು. ಈಗ ಅಲ್ಲಿ ರೀಸ್ಟಾರ್ಟ್ ಮಾಡಿದೆ ಆಪರೇಷನ್ಸ್ ಅನ್ನ. ಈ ಕಾರಣದಿಂದ ಫೈನ್ ಆರ್ಗ್ಯಾನಿಕ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ ಇನ್ಫೋಸಿಸ್ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು ಸಬ್ಸಿಡಿಯರಿಯನ್ನ ಲಿಕ್ವಿಡೇಟ್ ಮಾಡಲಿಕ್ಕೆ NCLT order pass ಮಾಡಿದೆ. ಸ್ಕವಾ ಅನ್ನುವಂತ ಕಂಪನಿ ಇನ್ಫೋಸಿಸ್ ನ ಸಬ್ಸಿಡಿಯರಿ. ಈ ಕಾರಣದಿಂದ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ಅಂತ ರಿಯಾಕ್ಷನ್ ಬರದೇ ಇರಬಹುದು, ಯಾಕಂದ್ರೆ ಸಣ್ಣ ನ್ಯೂಸ್ಗೆಲ್ಲ ಯೂಶಲಿ ದೊಡ್ಡ ಕಂಪನಿಗಳಲ್ಲಿ ರಿಯಾಕ್ಷನ್ ಬರೋದಿಲ್ಲ. ಸ್ಟಿಲ್ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ PC jeweller ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡಿತ್ತು. ಈಗ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿದೆ. ಡಿಸೆಂಬರ್ 16 ರೆಕಾರ್ಡ್ ಡೇಟ್ ಆಗಿರುತ್ತೆ. ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಡಿಸೆಂಬರ್ 16ನೇ ತಾರೀಕು PC jeweller stock ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ. ಅಂದ್ರೆ 1:10 ರೇಷಿಯೋದಲ್ಲಿ ಒಂದು ಶೇರು 10 ಶೇರ್ ಆಗುತ್ತೆ. ಜೊತೆಗೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಒಂದು ಪೆನಿ ಸ್ಟಾಕ್ ಆಗುತ್ತೆ. PC jeweller 158 ಇದೆ. ಎಕ್ಸ್ ಡೇಟ್ ದಿನ ಎಷ್ಟಿರುತ್ತೋ ಪ್ರೈಸು ಅದರಲ್ಲಿ ಡಿವೈಡೆಡ್ ಬೈ 10 ಆಗುತ್ತೆ. ಅಬ್ಸರ್ವ್ ಮಾಡಬಹುದು ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಡಿಸೆಂಬರ್ 16 ನೆನಪಿರ್ಲಿ. ಡಿಸೆಂಬರ್ 16ಕ್ಕೆ, 16 ಅಂತಂದ್ರೆ 16ಕ್ಕಿಂತ ಒಂದಿನ ಮುಂಚೆ ಎಕ್ಸ್ ಡೇಟ್ ಇರುತ್ತೆ. ಸೊ 15ನೇ ತಾರೀಕು ಏನಾದರೂ ಮಾರ್ಕೆಟ್ ಓಪನ್ ಇದ್ರೆ ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ 15ನೇ ತಾರೀಕು ಮಾರ್ಕೆಟ್ ರಜೆ ಏನಾದರೂ ಇತ್ತು ಅಂದ್ರೆ ಅದಕ್ಕಿಂತ ಮುಂಚೆ ದಿನ ಯಾವತ್ತು ಮಾರ್ಕೆಟ್ ರಜೆ ಓಪನ್ ಇರುತ್ತೋ ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅದು ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಮಹೀಂದ್ರಾ ಮಹೀಂದ್ರಾ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ನ್ಯೂಸ್ ಬಂದಿತ್ತು ನಿನ್ನೆ, ನೋಡಬಹುದು. Hyundai, Mahindra, six others likely to face emission penalties of ₹7,300 crore. 7,300 ಕೋಟಿ ಪೆನಾಲ್ಟೀಸ್ ಹಾಕ್ಬೋದು ಅನ್ನೋಂತ ಸುದ್ದಿ ಆಗಿತ್ತು. ಬಟ್ ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿದೆ, ಇದು ಫೇಕ್ ನ್ಯೂಸ್ ಅಂತ. ಈ ರೀತಿ ಯಾವುದೇ ಸುದ್ದಿ ಇಲ್ಲ, ಇದು ಫೇಕ್ ನ್ಯೂಸ್. ಹಾಗಾಗಿ ಈ ಸುದ್ದಿ ನಿಜ ಅಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಅಂತ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಈ ಕಾರಣದಿಂದ ಮಹೀಂದ್ರ ಅಂಡ್ ಮಹೀಂದ್ರ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನಂತರ SJVN limited ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯಲ್ಲಿ ಮ್ಯಾನೇಜರಿಯಲ್ ಡೆವಲಪ್ಮೆಂಟ್ಸ್ ಆಗಿದೆ. ನೋಡಬಹುದು, ರಾಜ್ಕುಮಾರ್ ಚೌಧರಿ ಅವರು ಅಡಿಷನಲ್ ಚಾರ್ಜ್ ಅನ್ನು ತಗೊಂಡಿದ್ದಾರೆ CMD ಆಗಿ. ಸೊ ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನಂತರ ಸುಮಾರು 45 ಷೇರುಗಳು ಇವತ್ತು ಸುದ್ದಿಯಲ್ಲಿರ್ತವೆ. F&O segment ಅಲ್ಲಿ ಕೆಲವೊಂದು ಬದಲಾವಣೆಗಳಾಯಿತು. ನಾನು ಲಾಸ್ಟ್ ವೀಕ್ ವಿಡಿಯೋ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸುಮಾರು 45 ಷೇರುಗಳನ್ನ F&Oಗೆ ಇನ್ಕ್ಲೂಡ್ ಮಾಡಿತ್ತು ಸೆಬಿ, ಸಾರಿ, ಎಕ್ಸ್ಚೇಂಜಸ್. ಇವತ್ತಿಂದ ಅದು ಜಾರಿಗೆ ಬರ್ತಾ ಇದೆ. ಈ ಎಲ್ಲ 45 ಷೇರುಗಳು ಇವತ್ತಿಂದ F&Oದಲ್ಲಿ ಅವೈಲೇಬಲ್ ಇರ್ತವೆ. ಅಂದ್ರೆ ಈ ಎಲ್ಲ ಷೇರುಗಳು F&Oಗೆ ಇವತ್ತು ಇನ್ಕ್ಲೂಡ್ ಆಗ್ತವೆ. ನೋಡಬಹುದು, LIC, Jio Financial Services, BSE, Avenue Supermarts, Adani Energy Solutions, Adani Green, Nykaa, Paytm, Yes Bank and Zomato. ಇವು ಮೇಜರ್ ಕಂಪನೀಸ್. ಇನ್ನು ಸಾಕಷ್ಟು ಕಂಪನೀಸ್ ಇದಾವೆ. ಸೊ ಇಲ್ಲಿದ್ದಾವೆ ನೋಡಬಹುದು. ಫುಲ್ ಲಿಸ್ಟ್ ಇಲ್ಲಿದೆ. ಹಾಗೆ ನೆಕ್ಸ್ಟ್ ನೋಡಬಹುದು, 22ರಿಂದ 45ರವರೆಗೂ.
ಎಲ್ಲ ಲಿಸ್ಟ್ ಇದೆ, ಬೇಕಿದ್ರೆ ಒಂದ್ಸಲ ನೋಡ್ಕೊಳ್ಬಹುದು. ಈ ಸ್ಟಾಕ್ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ, ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ನ ಲಿಸ್ಟಿಂಗ್ ಇದೆ ಇವತ್ತು. ಪ್ರೀಮಿಯಂ ಅನ್ನು ನೋಡಿದ್ರೆ ₹57 as of now ಕಾಣ್ತಾ ಇದೆ. ಅರೌಂಡ್ 38% ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಳ್ಳೆ ಪ್ರೀಮಿಯಂ ಇದೆ. ಹೋಪ್ ಒಳ್ಳೆ ಪ್ರಮಾಣದಲ್ಲಿ ಲಿಸ್ಟ್ ಆಗುತ್ತೆ ಅಂತ. ಯಾಕಂದ್ರೆ ಇತ್ತೀಚಿನ ಹಲವು ಐಪಿಒಗಳು ಅಷ್ಟೇನು ಲಾಭವನ್ನು ಕೊಟ್ಟಿಲ್ಲ. ತುಂಬಾ ದಿನದ ನಂತರ ಒಳ್ಳೆ ಪ್ರೀಮಿಯಂ ಈ ಕಂಪನಿಯಲ್ಲಿ ಕಾಣ್ತಾ ಇದೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಹಾಗೆ ಇನ್ ಕೇಸ್ ಯಾರಿಗಾದ್ರೂ ಅಲಾಟ್ ಆಗಿದ್ರೆ ಕಂಗ್ರಾಚುಲೇಷನ್ಸ್, ಒಳ್ಳೆ ಲಾಭ ಆಗುವಂತ ಲಕ್ಷಣ ಆಸ್ ಆಫ್ now ಇದೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೊಡ್ಲಿ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now 21 points ಅಥವಾ 0.09% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಸೆಂಟಿಮೆಂಟ್ ಅನ್ನು ನೋಡಿದ್ರೆ ಅಷ್ಟೇನು ಪಾಸಿಟಿವ್ ಇಲ್ಲ, ನೆಗೆಟಿವ್ ಇದೆ. ಬಟ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇಂಡಿಕೇಶನ್ ಅನ್ನೇ ಕೊಡ್ತಾ ಇದೆ. ನೋಡೋಣ, ನಿನ್ನೆ ಕೂಡ ಇದೇ ರೀತಿ ಇತ್ತು, ಪಾಸಿಟಿವ್ ಆಗಿ ಓಪನ್ ಆಯ್ತು ಅಥವಾ ಫ್ಲಾಟ್ ಆಗಿ ಓಪನ್ ಆಯ್ತು, ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಬಂತು. ಇವತ್ತು ಅದೇ ರೀತಿ ಇಂಡಿಕೇಶನ್ ಇದೆ. ಹೇಗ್ ಬರುತ್ತೆ ಪರ್ಫಾರ್ಮೆನ್ಸ್ ನೋಡೋಣ. ಓಪನಿಂಗ್ ಇಂತೂ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ನಿನ್ನೆ ಅಂತೂ FIIs ಭರ್ಜರಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಇವತ್ತು ಯಾವ ರೀತಿ ಇರುತ್ತೆ ಅವ್ರ ಕಡೆಯಿಂದ ರೆಸ್ಪಾನ್ಸು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. As of now indication Gift Nifty ಕಡೆಯಿಂದ ಪಾಸಿಟಿವ್ ಇದೆ, ಬಟ್ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಇದೆ. ನೋಡೋಣ, ಹೋಪ್ ಫಾರ್ the best. ಅದಷ್ಟೇ ನಾವು ಮಾಡೋಕ್ಕಾಗೋದು, ಯಾಕಂದ್ರೆ ನಮ್ಮ ಕೈಲಂತೂ ಏನಿಲ್ಲ ಮಾರ್ಕೆಟ್ ಅನ್ನ ಮೇಲೆ ಕೆಳಗಡೆ ತಗೊಂಡು ಹೋಗೋದು. ಓಕೆ, ಒಳ್ಳೆ ರಿಬೌನ್ಸ್ ಆಗ್ಲಿ ಅಂತಾನೆ ನಾವು ಹೋಪ್ ಇಟ್ಕೊಳ್ಳೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.